ಬರ್ರಿ ಯಾವಲ್ಲ ಬಂದಿದ್ದೀರಾ ಏನ್ ಸರ್ ಕಟ್ಟಿರತ್ತೆಂಟು ಎಲ್ಲ ವಾಕ್ ಬರ್ರಿ ಏನ್ ಬೆಲೆ ಎರಡಕ್ಕೆ ಬೆಲೆ ಎರಡಕ್ಕೆ ಐ <laughs>

ಎಂಟು ಬೆಲೆ ಕಟ್ಟಿದ್ದೀರಿ ಎಲ್ಲಕ್ಕ ಐದುವರೆ ಹೇಗೆ ಹೇಳಿದ ಐದು ವೇ ನಾ ನಾಲ್ಕು ಬರೀನಾ ನಾಲ್ಕು ತಿಂಗಳು ಬರೀ ತಿಂ ಮೂರು ತಿಂಗಳು ನೀರು ಹಾಕಿಲ್ಲ ಇದರಾಗ ನೀರು ಹಾಕಿಲ್ಲ ಏನು ಮಾಡೋಕ್ಕಾಗಲ್ಲ ಸಂತೆ ತಾವೇನ್ ತಲೆ ಕೊಟ್ಟಿದ್ರ ಇವೋ ಏನ್ ಸಮೇ ಹಾ ಇವೋ ಏಳುವರೆ ಹೆಂಗೆ ಹೇಳ್ತಾ ಇದೀವಿ ಎಲ್ಲ ಸಣ್ಣವು ಅವ ದೊಡ್ಡವು ಹದಿನೈದು ಸಾವಿರದಂಗೆ ಹೇಳ್ತಾ ಇದೀವಿ ಏಳು ಊರಿಂದ ಹದಿನೈದು ಸಾವಿರನ ಎಲ್ಲ ವಾತ್ ಮರಿ ಓ ವಾತ್ ಬರಿ ಸುಮ್ಮ ಮಳೆ ಆಗ್ಲಿಲ್ಲ ಮಳೆ ಇಲ್ಲ ಭರ್ಣಿ ಮಳೆ ಇದು ಬೈಯುಣಿ ಓ ಸ್ವಾಮಿ ಭರ್ಣಿ ಮಳೆ ಇಲ್ಲ ಏನಿಲ್ಲ ಕಷ್ಟ ಆಗೋಯ್ತು ಜನ ಇದರಾ ಏನು ಬೆಲೆ ಕಟ್ಟಿದ್ದಾರೆ ಮಳೆ ಆಗಲಿಲ್ಲ ಮಳೆ ಆಗಲಿಲ್ಲ ಬರ್ಣೆ ಮಳೆ ಅಲ್ವಾ ಬರಬೇಕಾಗಿತ್ತಲ್ವಾ ಮನೆಯಲ್ಲ ಸುಮಾರಾಗಿದೆ ಸ್ವಲ್ಪ ಆಯ್ತಲ್ವಾ ಇಲ್ಲೇ ನಮ್ಮ ಆಗಿದೆ ಎಂತ ಮೇಲೆ ಎಂಟು ಚಂದ್ರ ಆಗಿದೆ ಅಂತ ಎರಡು ಮೂರು ದಿನದೊಳಗೆ ಬರುತ್ತಲ್ವಾ ಸರ್ ಎಲ್ಲෙක් ಸರ್ ಓ ನೀವು ಬರಲಿಲ್ಲವಾ ರಾಮಯ್ಯ ಇರ್ಲಿಲ್ಲ ರಾಮಾಯ ಬಂದಿದ್ರು ಹೂ ನಿಮ್ಮ ಚೋಟು ಹಹಾ ಎಲ್ಲ ಬಂದಿದ್ರು ನೀವು ನೀವು ಕಾಣಲಿಲ್ಲ ನೀವು ಅಲ್ವಾ ನಾನು ಏನ್ ಬೆಲೆ ಕಟ್ಟಿದ್ರು ಸರ್ ಇದಾ 8000 8000ನೇ ಮಾತ್ಪರಿ ಅಲ್ವಾ ಮೇಕೆ ಓ ಏನೋ ಮೇಕೆ ಏನ್ ಮಳೆ ಬರಲಿಲ್ಲ ಮಳೆ ಬರಲಿಲ್ಲ ಯಾಕೋ ಅಲ್ಲ ವರಣಿ ಮಳೆ ವರಣಿ ಮಳೆ ಉಯ್ಬೇಕು ಉಯ್ಬೇಕಾಯಿತು ಅಲ್ವಾ